ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕರ್ನಾಟಕದ ಕೆಳಗಿನ ಯಾವ ಸ್ಥಳವನ್ನು ವರ್ಲ್ಡ್ ಹೆರಿಟೇಜ್ ಸೆಂಟರ್, ವಿಶ್ವ ಪಾರಂಪರಿಕ ತಾಣ ಅಂತೇಳಿ ಘೋಷಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಹಂಪೆ. ಹಂಪೆಯನ್ನು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತೇಳಿ ಘೋಷಿಸಲಾಗಿದೆ. Option D is the right answer. ಎರಡನೇ ಪ್ರಶ್ನೆ ಈ ರೀತಿ ಇದೆ: ಭಾರತದ ಯಾವ ರಾಜ್ಯವನ್ನು, ಯಾವ ನಗರವನ್ನು ಪಿಂಕ್ ಸಿಟಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜೈಪುರ. ಜೈಪುರವನ್ನು ಪಿಂಕ್ ಸಿಟಿ ಅಂತೇಳಿ ಕರೀತಾರೆ. Option B is the right answer. ಮೂರನೇ ಪ್ರಶ್ನೆ, ಪಾಕ್ ಸ್ಟ್ರೀಟ್ ಇದು ಯಾವುದನ್ನು ಬೇರ್ಪಡಿಸುತ್ತೆ? ಇವುಗಳನ್ನು ಬೇರ್ಪಡಿಸುತ್ತೆ. ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ. ಇದಕ್ಕೆ ಪಾಕ್ ಜಲಸಂಧಿ ಅಂತೇಳಿ ಕೂಡ ಕರಿತೀವಿ. ಸ್ಟ್ರೀಟ್ ಅಂದರೆ ಜಲಸಂಧಿ. ಸೊ ಪಾಕ್ ಜಲಸಂಧಿ ಅಥವಾ ಪಾಕ್ ಸ್ಟ್ರೀಟ್ ಇದೆಯಲ್ಲ, ಇದು ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ. ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಸ್ಥಳ ಎಲ್ಲಿದೆ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹುಬ್ಬಳ್ಳಿ. ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಸ್ಥಳ ಇದೆ. ಐದನೇ ಪ್ರಶ್ನೆ, ಅಂಕಲೇಶ್ವರ ಇದು ಯಾವುದರ ಉತ್ಪಾದನೆಗೆ ಪ್ರಸಿದ್ಧವಾಗಿದೆ? ಸೊ ಗುಜರಾತ್ನ ಅಂಕಲೇಶ್ವರ ಇದೆಯಲ್ಲ, ಇದು ಪೆಟ್ರೋಲಿಯಂ ಉತ್ಪಾದನೆಗೆ ಅತ್ಯಂತ ಪ್ರಸಿದ್ಧವಾಗಿದೆ. Option D is the right answer. ಆರನೇ ಪ್ರಶ್ನೆ, ಆಲಮಟ್ಟಿ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿಗೆ ಕಟ್ಟಲಾಗಿದೆ. Option C is the right answer. Krishna ನದಿಗೆ ಆಲಮಟ್ಟಿ ಎನ್ನುವಂತಹ ಅಣೆಕಟ್ಟನ್ನು ಕಟ್ಟಲಾಗಿದೆ. Option C is the right answer. ಏಳನೇ ಪ್ರಶ್ನೆ, ಸೌರಮಂಡಲದಲ್ಲಿ ಅತ್ಯಂತ ಅಥವಾ ಅತ್ಯಧಿಕ ಉಷ್ಣತೆ ಉಳ್ಳಂತಹ ಗ್ರಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹ. ಸೊ ಬುಧ ಗ್ರಹ ಸೂರ್ಯನಿಗೆ ತುಂಬ ಹತ್ತಿರವಿರುವಂಥ ಗ್ರಹ ಕೂಡ ಹೌದು, ಹಾಗೆಯೇ ಅತ್ಯಂತ ಉಷ್ಣತೆ ಉಳ್ಳ ಗ್ರಹ ಕೂಡ ಹೌದು. Option A is the right answer. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಭಾರತದಲ್ಲಿ ಕರ್ನಾಟಕದಲ್ಲಿಯೇ ಅತ್ಯಂತ ಹೆಚ್ಚು ಕಾಫಿಯನ್ನು ಬೆಳೆಯಲಾಗುತ್ತೆ. ಅರೇಬಿಕಾ ಮತ್ತು ರುಬೆಸ್ಟಾ ಎನ್ನುವಂತಹ ಕಾಫಿಯ ತಳಿಯನ್ನು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಾಗಿ ಬೆಳೆಯಲಾಗುತ್ತೆ. So option D is the right answer. ಒಂಬತ್ತನೇ ಪ್ರಶ್ನೆ, ರಾಂಚಿ ಇದು ಯಾವ ರಾಜ್ಯದ ರಾಜಧಾನಿ? ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಖಂಡ್ನ ರಾಜಧಾನಿ ರಾಂಚಿ. 10ನೇ ಪ್ರಶ್ನೆ, ತಾಜ್ ಮಹಲ್ ಯಾವ ನದಿಯ ದಂಡೆ ಮೇಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಯಮುನಾ ನದಿಯ ದಂಡೆ ಮೇಲೆ ತಾಜ್ ಮಹಲ್ ಇದೆ. ಇದನ್ನು ಶಹಜಾನ್ ಕಟ್ಟಿಸಿದ್ದಾನೆ. 11ನೇ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆಯನ್ನು ಎಳೆದವರು ಯಾರು? ಸರಿಯಾದ ಉತ್ತರ option A Sir Cyril Radcliffe. So Bharat ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಹೆಸರು ಕೂಡ ರ್ಯಾಡ್ ಕ್ಲಿಫ್ ಲೈನ್. ಇದನ್ನು ಕೂಡ ತುಂಬ ಸರಿ ಕೇಳಿದ್ದಾರೆ, ರ್ಯಾಡ್ ಕ್ಲಿಫ್ ಲೈನ್. 12ನೇ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿಗಳು ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಹಟ್ಟಿ ಚಿನ್ನದ ಗಣಿಗಳು ರಾಯಚೂರು ಜಿಲ್ಲೆಯಲ್ಲಿದೆ. Option B is the right answer. 13ನೇ ಪ್ರಶ್ನೆ, ಹಿಡಕಲ್ ಅಣೆಕಟ್ಟು ಈ ನದಿಗೆ ಕಟ್ಟಲಾಗಿದೆ. ಸೊ ನೋಡಿ, ಹಿಡಕಲ್ ಅಣೆಕಟ್ಟನ್ನು ಘಟಪ್ರಭಾ ನದಿಗೆ ಕಟ್ಟಲಾಗಿದೆ. Option D is the right answer. 14ನೇ ಪ್ರಶ್ನೆ, ಅತ್ಯಂತ ಉದ್ದದ ಸಮುದ್ರ ತೀರ ಹೊಂದಿರುವ ರಾಜ್ಯ ಯಾವುದು? ಭಾರತದಲ್ಲಿ ಅತ್ಯಂತ ಉದ್ದವಾದ ಸಮುದ್ರ ತೀರವನ್ನು ಹೊಂದಿರುವ ರಾಜ್ಯ ಗುಜರಾತ್. Option C is the right answer. 15ನೇ ಪ್ರಶ್ನೆ, ಮಣ್ಣಿನ ಸತ್ವವನ್ನು ಹೆಚ್ಚಿಸುವುದು ಯಾವುದು? ನೋಡಿ, ಮಿಶ್ರ ಬೆಳೆ ಬೆಳೆಯೋದು, ಭೂಮಿಯನ್ನು ಉಳುವುದು, ಸರದಿ ಮೇಲೆ ಬೇರೆ ಬೇರೆ ಬೆಳೆಯನ್ನು ಬೆಳೆಯುವುದು, ಇವೆಲ್ಲವೂ ಹೌದು. So option D is the right answer. ಇವೆಲ್ಲದರ ಕಾರಣದಿಂದ ಮಣ್ಣಿನ ಸತ್ವವನ್ನು ಹೆಚ್ಚಿಸಬಹುದು. 16ನೇ ಪ್ರಶ್ನೆ, ಬಿಸಿಲೆ ಕಾಡು ಈ ಜಿಲ್ಲೆಯಲ್ಲಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಸನ. ಬಿಸಿಲೆ ಕಾಡು ಹಾಸನ್ ಡಿಸ್ಟಿಕಲ್ಲಿ ಇದೆ. 17ನೇ ಪ್ರಶ್ನೆ, ಯಾವ ರೀತಿಯ ಮಣ್ಣು ನೆನೆದಾಗ ಉಬ್ಬುತ್ತದೆ ಮತ್ತು ಒಣಗಿದಾಗ ಬಿರಿಯುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು ಮಣ್ಣು. ಕಪ್ಪು ಮಣ್ಣು ಇದೆಯಲ್ಲ, ಇದು ನೆನೆದಾಗ ಉಬ್ಬುತ್ತೆ ಮತ್ತು ಒಣಗಿದಾಗ ಬಿರಿಯುತ್ತೆ. Option B is the right answer. 18ನೇ ಪ್ರಶ್ನೆ, ತಮಿಳುನಾಡಿಗೆ ಅತಿ ಹೆಚ್ಚಿನ ಪ್ರಮಾಣದ ಮಳೆ ಬರುವುದು ಯಾವ ಮಾರುತಗಳಿಂದ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಈಶಾನ್ಯ ಮಾರುತಗಳಿಂದ. Option A is the right answer. 19ನೇ ಪ್ರಶ್ನೆ, ಬಿಳಿ ಕ್ರಾಂತಿ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಅತಿ ಹೆಚ್ಚಿನ ಹಾಲಿನ ಉತ್ಪಾದನೆ. Option A is the right answer. ಶ್ವೇತಕ್ರಾಂತಿ ಅಂತೇಳಿ ಕೂಡ ಕರಿತೀವಿ. 20ನೇ ಪ್ರಶ್ನೆ, ಕರ್ನಾಟಕದ ಅತಿದೊಡ್ಡ ಶಾಖೋತ್ಪನ್ನ ವಿದ್ಯುತ್ ಶಕ್ತಿ ಕೇಂದ್ರ ಎಲ್ಲಿದೆ? ಸೊ ಕರ್ನಾಟಕದಲ್ಲಿರುವಂತಹ ಅತಿದೊಡ್ಡ ಶಾಖೋತ್ಪನ್ನ ವಿದ್ಯುತ್ ಶಕ್ತಿ ಕೇಂದ್ರ ರಾಯಚೂರಿನಲ್ಲಿದೆ. Option A is the right answer. 21ನೇ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಶಿಖರ ಅಥವಾ ಪರ್ವತ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ K2. ಇದನ್ನು ಗಾಡ್ವಿನ್ ಆಸ್ಟಿನ್ ಅಂತ ಕೂಡ ಕರೀತಾರೆ. ಗಾಡ್ವಿನ್ ಆಸ್ಟಿನ್ ಅಂತ ಕೊಟ್ಟಾಗ ಕೂಡ ನಾವು ಅದನ್ನು ಗುರುತಿಸಬೇಕಾಗತ್ತೆ. ಇದು ಭಾರತದ ಅತ್ಯಂತ ಎತ್ತರವಾದ ಶಿಖರ. 22ನೇ ಪ್ರಶ್ನೆ, ಅತ್ಯಂತ ಹೆಚ್ಚು ಜನಸಂದಣಿ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ನೋಡಿ, ಭಾರತದಲ್ಲಿ ಅತ್ಯಂತ ಹೆಚ್ಚು ಜನಸಂದಣಿಯನ್ನು ಹೊಂದಿರುವಂತಹ ರಾಜ್ಯ ಯಾವುದು ಕೇಳಿದ್ರೆ Uttar Pradesh. Option C is the right answer. 23ನೇ ಪ್ರಶ್ನೆ, ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ಇರುವುದು ಎಲ್ಲಿ? ಇದು ಪ್ರಸ್ತುತ ನೇಪಾಳದಲ್ಲಿ ಇದೆ. Option D is the right answer. 24ನೇ ಪ್ರಶ್ನೆ, ಕೆಳಗಿನ ಯಾವ ಸಾಗರ ಏಷ್ಯಾ ಮತ್ತು ಅಮೆರಿಕ ತೀರಗಳನ್ನು ಮುಟ್ಟುತ್ತದೆ? ನೋಡಿ, ಯಾವ ಸಾಗರ ಏಷ್ಯಾ ಮತ್ತು ಅಮೆರಿಕ ತೀರನ ಮುಟ್ಟುತ್ತೆ ಕೇಳಿದ್ರೆ Pacific Mahasagara. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ನಿದ್ರಾಬುದ್ಧ ಬೆಟ್ಟಗಳೆಂದು ಕರೆಯುವ ಬೆಟ್ಟಗಳು ಎಲ್ಲಿವೆ? ಆಪ್ಷನ್ಸ್ ಈ ರೀತಿ ಇದೆ, ಮೈಸೂರು, ಶಿವಮೊಗ್ಗ, ಯಾದಗಿರಿ, ಬಿಜಾಪುರ. ಇದನ್ನು ಮಲಗಿರುವ ಬುದ್ಧ ಅಂತೇಳಿ ಕೂಡ ಕರೀತಾರೆ. ಈ ಬೆಟ್ಟ ಎಲ್ಲಿದೆ ಅಂತೇಳಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೋಸ್ಕರನೇ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟ್ ಮಾಡಲಾಗಿದೆ. ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಲಾಗಿದೆ, ಅದನ್ನು ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.